ಎಲ್ರಿಗೂ ನಮಸ್ಕಾರ. ದಸರಾ ಉತ್ಸವ ಸೋಮವಾರ ಉದ್ಘಾಟನೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ದಯವಿಟ್ಟು ಎಲ್ಲ ಕೂತ್ಕೊಂಡು ಮಾತನಾಡಬೇಕು. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲಿ ಆಗಮಿಸಿದ್ದಾರೆ. ದಯವಿಟ್ಟು.
ಪ್ರಜಾವಿಭಾಗಕ್ಕೂ ಅಧಿಪತಿ ದೇವತೆಯಾದಂಥ ಸರಸ್ವತಿ, ಅದರಿಂದ ಆ ಸರಸ್ವತಿಯ ಅನುಗ್ರಹ ಖಂಡಿತವಾಗಿ ಪ್ರಾಪ್ತಿಯಾಗಲಿ. ಆಗುವಂತೆ ಇಡೀ ಈ ಜಿಲ್ಲೆಗೆ ಆ ಸುಭಿಕ್ಷೆಯಾಗಿ.
ಇವತ್ತಿನಿಂದ ನಾಡ ಹಬ್ಬ ದಸರಾ ಪ್ರಾರಂಭವಾಗಿದೆ. ಶರನ್ನವರಾತ್ರಿಯ ಮೊದಲ ದಿನ ಉಚ್ಚಿಲ ಮಹಾಲಕ್ಷ್ಮಿ ದೇವಿಯವರಿಗೆ ನಾವು ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸಿದ್ದೇವೆ. ಈ ನಾಡಿಗೆ, ದೇಶಕ್ಕೆ ಸುಭಿಕ್ಷವನ್ನು ಕೊಡಲಿ, ಎಲ್ಲರಿಗೂ ಆಯುರಾರೋಗ್ಯ ಕೊಡಲಿ ಅಂತ ಆ ದೇವಿಯವರಲ್ಲಿ ನಾನು ಬೇಡಿಕೊಳ್ತೇನೆ. ಮುಖ್ಯವಾಗಿ ಎಲ್ಲರೂ ನೆಮ್ಮದಿಯಿಂದ ಬಾಳುವಂತಾಗಬೇಕು. ಎಲ್ಲರಿಗೂ ಆಯುರಾರೋಗ್ಯ ದೊರಕಿದಾಗ ಮಾತ್ರ ಒಂದು ಸುಭಿಕ್ಷ ಸಮಾಜ ನಿರ್ಮಾಣ ಆಗುತ್ತೆ. ಆದ್ರಿಂದಾಗಿ ಸಾಂಪ್ರದಾಯಿಕವಾಗಿ ಇದುವರೆಗೆ ಏನು ಪದ್ಧತಿ ಪಡ್ಕೊಂಡು ಬಂದಿದ್ದೋ, ನಾವು ದೇವರಿಗೆ ಪೂಜೆ ಸಲ್ಲಿಸುವಂಥದ್ದು, ಅದೇ ರೀತಿಯಲ್ಲಿ ಇವತ್ತು ದೇವಿಗೆ ನಾವು ಪೂಜೆಯನ್ನು ಸಲ್ಲಿಸಿ ಉಡುಪಿ ಜಿಲ್ಲೆಗೆ, ಉಡುಪಿ ಜಿಲ್ಲೆಯ ಜನತೆಗೆ ಎಲ್ಲ ರೀತಿಯಲ್ಲಿ ಅವರು ನೆಮ್ಮದಿಯಿಂದ ಬಾಳುವಂತಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಆ ದೇವಿ ಕರುಣಿಸ್ಲಿ ಅಂತ ಎಲ್ಲರ ಪರವಾಗಿ ನಾನು ದೇವಿಯಲ್ಲಿ ಮನವಿ ಮಾಡ್ಕೊಳ್ತೀನಿ.